ಅದೊಂದು ಚಿಕ್ಕ ವಿಚಾರ ಮಾತಿನಲ್ಲೇ ಸಾಲ್ವ್ ಮಾಡ್ಕೋಬೋದಿತ್ತು. ಆದರೆ ಕೋಪದ ಕೈಗೆ ಬುದ್ಧಿ ಕೊಟ್ಟರೆ ಏನಾಗುತ್ತೆ ಅನ್ನೋದಕ್ಕೆ ಈ story best example. Just car parking ವಿಚಾರಕ್ಕೆ ಶುರುವಾದಂತಹ ಗಲಾಟೆ ಗ್ಯಾಂಗ್ ವಾರ್ಗೆ ತಿರುಗಿದೆ.
ಸಣ್ಣ ವಿಚಾರಕ್ಕೆ ಅವರಿಬ್ಬರ ನಡುವೆ ಒಂದು ಫೈಟ್ ನಡೆದಿತ್ತು. ಆ ಗಲಾಟೆ ಅಲ್ಲಿಗೆ ಮುಗಿಯದೆ ಗ್ಯಾಂಗ್ ವಾರ್ಗೆ ತಿರುಗಿತ್ತು. ಆತ ತನ್ನ ಗ್ಯಾಂಗ್ ಕರೆಸಿಕೊಂಡು ವ್ಯಕ್ತಿಯ ಮೇಲೆ ಭೀಕರವಾಗಿ ಹಲ್ಲೆ ನಡೆಸಿದ್ದಾನೆ. ಹೀಗೆ ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿರುವ ಈ ವ್ಯಕ್ತಿಯ ಹೆಸರು ರತ್ನಕುಮಾರ್ ಅಂತ. ಬೆಂಗಳೂರಿನ ಕಾಡುಗೋಡಿ ನಿವಾಸಿ. ಮೈತುಂಬಾ ಬಾಸುಂಡೆ, ಕಣ್ಣಿಗೆ ರಕ್ತ ಹೆಪ್ಪುಗಟ್ಟುವಂತೆ ಹಲ್ಲೆ. ಸಿನಿಮಾ ಸ್ಟೈಲಲ್ಲಿ ಕಿರಾತಕರು ಹಲ್ಲೆ ಮಾಡಿದ್ದಾರೆ. ಅಷ್ಟಕ್ಕೂ ಇಲ್ಲಿ ಆಗಿದ್ದಿಷ್ಟೇ. ಮನೆ ಮುಂದೆ ಕಾರ್ ಪಾರ್ಕಿಂಗ್ ಮಾಡುವ ವಿಚಾರದಲ್ಲಿ ವಿಜಯ್ ರೆಡ್ಡಿ ಎಂಬಾತನ ಜೊತೆಗೆ ಜಗಳವಾಗಿದೆ. ಈ ವಿಷಯ ಅಂತ ಸೀರಿಯಸ್ ಏನಲ್ಲ. ಆದ್ರೆ ಆರೋಪಿ ವಿಜಯ್ ರೆಡ್ಡಿಗೆ ಈಗೋ ಹರ್ಟ್ ಆಗಿಬಿಟ್ಟಿದೆ. ಅದಕ್ಕೆ ತನ್ನ ಗ್ಯಾಂಗ್ ಕರೆಸಿಕೊಂಡು ರತ್ನಕುಮಾರ್ ಮೇಲೆ ಹಲ್ಲೆ ಮಾಡಿಸಿದ್ದಾನೆ. ಕಾರ್ ಪಾರ್ಕಿಂಗ್ ವಿಚಾರಕ್ಕೆ ಗಲಾಟೆ, ಮಾರಾಮಾರಿ. ಹದಿನೈದು ಜನರ ಗ್ಯಾಂಗ್ ಕರೆಸಿ ಹಲ್ಲೆ ಮಾಡಿಸಿದ ಗೂಂಡಾ. ಇದೇ ತಿಂಗಳ ಎರಡರಂದು ಕಾಡುಗೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಚನ್ನಸಂದ್ರದಲ್ಲಿ ಈ ಒಂದು ಘಟನೆ ಸಂಭವಿಸಿರುವಂತದ್ದು. ಚನ್ನಸಂದ್ರದ ತ್ರೀ ಜಿ ಹೋಮ್ಸ್ ವಿಲ್ಲಾದಲ್ಲಿ ಹಲ್ಲೆಗೊಳಗಾದ ರತ್ನಕುಮಾರ್ ವಾಸವಾಗಿದ್ರು. ಮತ್ತೊಂದು ವಿಲ್ಲಾದಲ್ಲಿ ವಿಜಯ್ ರೆಡ್ಡಿ ಅನ್ನೋ ವ್ಯಕ್ತಿ ಕೂಡ ವಾಸವಾಗಿದ್ದ. ಕಾರ್ ಪಾರ್ಕಿಂಗ್ ವಿಚಾರದಲ್ಲಿ ರತ್ನಕುಮಾರ್ ಹಾಗೂ ವಿಜಯ್ ರೆಡ್ಡಿ ನಡುವೆ ಗಲಾಟೆಯಾಗಿತ್ತು. ಆದರೆ ಇಷ್ಟಕ್ಕೆ ಸುಮ್ಮನಿರದ ವಿಜಯ್ ರೆಡ್ಡಿ ತನ್ನ ಹದಿನೈದು ಜನ ಗ್ಯಾಂಗ್ ಕರೆಸಿಕೊಂಡು ರತ್ನಕುಮಾರ್ ಮೇಲೆ ರಾಡ್ನಿಂದ ಹಲ್ಲೆ ನಡೆಸಿದ್ದಾನೆ. ಕಣ್ಣು, ಮೂಗು, ಹೊಟ್ಟೆಗೆ ರಕ್ತ ಬರುವಂತೆ ವಿಜಯ್ ರೆಡ್ಡಿ ಗ್ಯಾಂಗ್ ಹಲ್ಲೆ ನಡೆಸಿದ್ದಾರೆ ಅಂತ ಹಲ್ಲೆಗೊಳಗಾದ ರತ್ನಕುಮಾರ್ ಆರೋಪ ಮಾಡಿದ್ದಾರೆ.
I was having my lunch around one thirty-two p m on Monday, second June.
Second June.
Um, all of a sudden, uh, Vijay Reddy and fifteen gundas broke into my dining space through the French uh, window and started dragging me onto the road, giving me punches all over my body, hitting with rods, and punched my right eye so that it is completely swollen. Due to these blows, I started bleeding through my nose, mouth, and started vomiting blood.
ಸದ್ಯ ಹಲ್ಲೆ ನಡೆಸಿರುವ ಆರೋಪಿಗಳ ವಿರುದ್ಧ ರತ್ನಕುಮಾರ್ ದೂರು ನೀಡಿದ್ದಾರೆ. ಇನ್ನು ದೂರಿನ ಅನ್ವಯ ಕಾಡುಗೋಡಿ ಪೊಲೀಸ್ ಠಾಣೆಯ ಪೊಲೀಸರು ಎಫ್ಐಆರ್ ದಾಖಲಿಸಿಕೊಂಡಿದ್ದು ತನಿಖೆಯನ್ನ ನಡೆಸುತ್ತಿದ್ದಾರೆ. Ajay Gowda, crime bureau, guarantee news.